ಆ, ನಮ್ಮ ಅಭ್ಯರ್ಥಿಗಳು ಬಂದ್ಬಿಟ್ಟು ಬಿ ಜೆ ಪಿಯಿಂದ ಶ್ರೀ VishweshwarHegdeKageri ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಆ, ಕಳೆದ ಚುನಾವಣೆಯಲ್ಲಿ ಅವರು ಡಿಫೀಟ್ ಆಗಿದ್ದರೂ ಸಹ ಅದಕ್ಕೂ ಹಿಂದಿನ ಇದರಲ್ಲಿ ಅವರು ನಮ್ಮ ಸ್ಪೀಕರ್, ಮಾನ್ಯ ಸಭಾಧ್ಯಕ್ಷರಾಗಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ಅವಧಿಯಲ್ಲಿ ಹೆಚ್ಚು ಕಮ್ಮಿ ಒಂದು ಸಾವಿರದ ಎಪ್ಪತ್ತೈದು ಕೋಟಿ ಮೊತ್ತದ ಹಣ ಅನುದಾನವನ್ನು ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಅವರು ತಂದಿದ್ದಾರೆ. ಈಗಾಗಲೇ ಈಗ ನಾವು ನೀವು ದ್ವಿಪಥ ರ- ರಸ್ತೆಯನ್ನು ನೋಡ್ತಾ ಇದ್ದೀರಿ. ಸಿರ್ಸಿಯಲ್ಲಿ ಹೆಚ್ಚು ಕಮ್ಮಿ ನಾಲ್ಕೈದು ಕಿಲೋಮೀಟರ್ ದ್ವಿಪಥ ರಸ್ತೆಯನ್ನು ಬರಲಿಕ್ಕೆ ಅವರೇ ಕಾರಣರಿದ್ದಾರೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕೂಡ ಸಿರ್ಸಿಯಲ್ಲಿ ಈಗಾಗಲೇ ನಡೀತಾ ಕ- ಕಾಮಗಾರಿಗಳು ನಡೀತಾ ಇದೆ. ಜೊತೆಗೆ ಹೊಸ ಬಸ್ ಸ್ಟ್ಯಾಂಡು, ಅದೇ ಅದೇ ರೀತಿ ಸ- ಸಿದ್ದಾಪುರದಲ್ಲಿ ರಸ್ತೆಗಳು ಬಹಳ ಅಚ್ಚುಕಟ್ಟಾಗಿ ನಾ ಕಾರ್ಯ ಕೆಲಸಗಳು ನಡೆದಿದೆ. ರಿಜಿಸ್ಟರ್ ಆಫೀಸ್ಗಳಾಗಲಿ, ಹೆಚ್ಚು ಕಮ್ಮಿ ಎಸ್ ಪಿ ಮತ್ತು ಡಿ ಸಿ ಆಫೀಸ್ಗಳನ್ನು ಬಿಟ್ಟರೆ ಹೆಚ್ಚು ಕಮ್ಮಿ ಏನು ಜಿಲ್ಲೆಗೆ ಅವಶ್ಯಕತೆ ಇದೆ ಎಲ್ಲ ಆಫೀಸ್ಗಳು ಇಲ್ಲಿ ಬಂದಿದೆ. ಅದೇ ರೀತಿ ಆ, ನಾನು ಎಲ್ಲ ಮತದಾರಗಳಲ್ಲಿ ವಿನಂತಿ ಮಾಡುವುದೇನೆಂದರೆ, ನಮ್ಮ ಮತ ಮೋದಿಗೆ, ಅಂದರೆ ಬಾ ಏನು ಭಾರತವನ್ನು ಉಜ್ವಲಗೊಳಿಸ್ತಾ ಇದ್ದಾರೆ ಅವರಿಗೆ ಈ ನಮ್ಮ ಮತವನ್ನು ನೀಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.